ಈಗ ಕಾಂಗ್ರೆಸ್ ಪಕ್ಷದಿಂದ ತಾವು ತಮ್ಮ ಕುಟುಂಬನ ಅಭ್ಯರ್ಥಿಯಾಗಿ ಕಣಕ್ಕಿಳಿಸ್ತಾ ಇದ್ರಿ, ಆ, ಗೆಲ್ಲೋ ಸಾಧ್ಯತೆ ಹೌದಾ?
ಹ್ಞೂ ಏ ಗೆದ್ದ ಗೆಲ್ತೇವೆ ಗೆಲ್ಲಿಸ್ತೇವೆ.
ಆ, ತಮ್ಮ ಪಕ್ಷದಿಂದ ಎಷ್ಟು ಈ ಹದಿನೈದು ವಾರ್ಡ್ಗಳದಾವ ರಟ್ಟಹಳ್ಳಿಯಲ್ಲಿ, ಎಷ್ಟು ವಾರ್ಡಿನಿಂದ ತಮ್ಮ ಸದಸ್ಯರನ್ನ ಕಣಕ್ಕಿಳಿಸ್ತೀರಿ?
ಈಗ ಟೋಟಲ್ ಹದಿನೈದು ವಾ ಹದಿನೈದು ವಾರ್ಡಿಗೆ ಹದಿನೈದು ಜನ ನಾವು ಆಕಾಂಕ್ಷಿಗಳು ನಿಲ್ಲಿಸಿದ್ದೇವೆ. ಅದರೊಳಗೆ ಹನ್ನೊಂದು ಹನ್ನೆರಡು ಸೀಟ್ ನಾವು ತಗೊಂಬರ್ಬೇಕು ಸಾಧ್ಯತೆ ಇದೆ, ತಗೊಂಬರ್ತಾ ಇದ್ದೀವಿ ಸಲ.
ಈಗ ತಮ್ಮ ಪಕ್ಷದ ಒಂದು ಕಾರ್ಯಾಲಯಕ್ಕೆ ನಮ್ಮ ಮಾಧ್ಯಮದ ಇಂದ ಹೋಗಿ ತಮ್ಮ ಆ, ಕಾಂಗ್ರೆಸ್ ಪಕ್ಷದ ತಾಲೂಕು ಅಧ್ಯಕ್ಷರನ್ನ ಪಿ ಡಿ ಬಸವಗೌಡರನ್ನ ನಾವು ಮಾತಾಡಿಸಿದಾಗ ಸುಮಾರು ಐವತ್ಮೂರು ಅರ್ಜಿಗಳು ಆಕಾಂಕ್ಷಿಗಳು ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಆದ್ರೆ ಸುಮಾರು ಮೂವ ಐವತ್ಮೂರು ಅರ್ಜಿಗಳು ಬಂದಾಗ ಬರೀ ಸ್ಥಳೀಯವಾಗಿ ಹದಿನೈದು ವಾರ್ಡ್ ಇರೋದು ಐವತ್ಮೂರು ಅರ್ಜಿ ಬಂದಿದ್ದಾವೆ. ಈ ಐವತ್ಮೂರು ಜನ ಆಕಾಂಕ್ಷಿಗಳೇ ಕೆಲವೊಂದು ಭಿನ್ನಾಭಿಪ್ರಾಯ ಸ್ಫೋಟ ಆದ್ರೆ ತಾವು ಯಾವ ರೀತಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ಲಿಲ್ದಂಗೆ ನೋಡ್ಕೊಂತೀರಿ ಅಂತ?
ನಾವು ಯಾವುದೇ ತರಹದ ಎಷ್ಟೇ ಐವತ್ತಲ್ಲ ನೂರು ಜನ ಇಟ್ಕೊಂಡ್ರು ನಾವು ಏನೈತಲ್ಲ ಪಕ್ಷದ ಏನು ಹೊಣೆ ತಗೊಂತೈತೆ ಅದ್ರ ಮೇಲೆ ನಮ್ದು ವಿಶ್ವಾಸ ಇದೆ. ಅವ್ರು ಎಷ್ಟು ಜನ ಹೇಳ್ತಾರೆ ಅಷ್ಟು ಜನ ನಿಲ್ಲಿಸ್ತೀವಿ ನಾವು. ಹದಿನೈದು ಜನ ಅಷ್ಟೇ ನಿಲ್ಸೋದು. ಅವ್ರು ಭಿನ್ನಾಭಿಪ್ರಾಯ ಬಂದಪ್ಪ ಅಂದ್ರೆ ನಾವೆಲ್ಲ ನಾವು ಪಕ್ಷಕ್ಕೆ ಅವ್ರಿಗೆ ಏನು ಮಾಡ್ಬೇಕು ಅವರೆಲ್ಲ ಬಾಂಡ್ ಮುಖಾಂತರ ಎಲ್ಲ ನಾವು ಅವ್ರನ್ನ ಸರಿಪಡಿಸ್ಕೊಂತೇವೆ.
ಭಿನ್ನಾಭಿಪ್ರಾಯ ಆದಂತ ಅಭ್ಯರ್ಥಿ
ಪಕ್ಷಕ್ಕೆ ದುಡಿತೇವೆ ಮತ್ತೆ ನಾವು. ಅವ್ರಿಗೆ ಟಿಕೆಟ್ ಸಿಗಲಿಲ್ಲ, ಇವ್ರಿಗೆ ಟಿಕೆಟ್ ಸಿಗಲಿಲ್ಲ ಅಂತೇಳಿ ನಾವು ಬೇರೆ ಕಡೆ ಹೋಗೋ ವಿಚಾರ ಇಲ್ಲ. ಯಾರಿಗಾಗತ್ತೆ ಅವ್ರು ದುಡಿತೇವೆ, ಒಟ್ಟು ಬಿಡಲ್ಲ.
ಈಗ ಅಭಿವೃದ್ಧಿ ಕಾರಣದ ಪಟ್ಟಣ ಪಂಚಾಯತಿ ಕಳೆದ ಐದು ವರ್ಷ ಆಯ್ತು. ತಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಪಟ್ಟಣ ಪಂಚಾಯತಿಗೆ ತಮ್ಮ ಕೊಡುಗೆ ಏನಾಗಬಹುದು, ಜನ ಏನ್ ನಿರೀಕ್ಷೆ ಇಡಬಹುದು?
ಈಗ ಮೇಲಗಡೆ ನಮ್ಮದು ಸರ್ಕಾರ ಇದೆ, ಕೆಳಗಡೆ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಅದಾರೆ. ಈ ನೆಕ್ಸ್ಟ್ ಅವರು ಕೆಲಸ ಮಾಡಿಸ್ತಾರ, ಅದು ಏನಂತ ತೀರ್ಮಾನ ಏನ್ ಮಾಡಿಸ್ತಾರೆ ಅವ್ರ ತೀರ್ಮಾನ ತಗೊಂಡು ಅದ್ರ ಬಗ್ಗೆ ನಾವು ಮಾಡಿಸ್ತೀವಿ. ಕೆಲಸ ಕೆಲಸ ಮಾತ್ರ ಬಂದ್ ಮಾಡಿದ್ರೆ ಕೆಲಸ ಚಾಲೂ ಮಾಡ್ತೇವೆ.
ಆದ ಸ್ಥಳೀಯವಾಗಿ ಕೇಳಿದಾಗ ತ್ರಿಕೋನ ಸ್ಪರ್ಧೆ ಐತಿ ಅಂತ ಇಲ್ಲಿ ಹೇಳ್ತಾ ಇದಾರೆ, ತಮ್ಮ ಅಭಿಪ್ರಾಯ?
ಅಲ್ರಿ, ಈಗ ಊರು ಅಂದಾಗ ಎಲೆಕ್ಷನ್ ಅಂದಾಗ ತ್ರಿಕೋನ ಇರ್ತೈತಿ, ನಾಲ್ಕು ಇರ್ತೈತಿ. ಆದ್ರೆ ಬರೋದು ಕಾಂಗ್ರೆಸ್. ಯಾಕಂದ್ರೆ ಈಗ ಕಾಂಗ್ರೆಸ್ ಇಂದ ಜನ ಹೆಣ್ಮಕ್ಳಾಗ್ಲಿ ಏನಾಗ್ಲಿ ತಿಂಗಳ ಎರಡು ಸಾವಿರ ರೂಪಾಯಿ ದುಡ್ಡು ಬರ್ತೈತಿ, ಕರೆಂಟ್ ಬಿಲ್ ಫ್ರೀ ಐತಿ, ಬಸ್ ಫ್ರೀ ಐತಿ, ಎಲ್ಲ ನಮ್ಮ ಹೆಣ್ಮಕ್ಳು ಕೈ ಹಿಡಿತಾರ.
ಐದು ಗ್ಯಾರಂಟಿ, ಐದು ಗ್ಯಾರಂಟಿ.
ಐದು ಗ್ಯಾರಂಟಿ ನಮ್ಮ ಹೆಣ್ಮಕ್ಳು ಕೈ ಹಿಡಿತಾರ. ಒಟ್ಟು
ಒಟ್ಟಾರೆ ತಮ್ಮ ತಾವು ಕೊಟ್ಟಂತ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಈ ಪಟ್ಟಣ ಪಂಚಾಯತಿ ಕೈ ಹಿಡಿತೈತಿ.
ಕೈ ಹಿಡಿತೈತಿ, ನಮ್ಮ ಕೈ ಹಿಡಿತೈತಿ, ಅದ್ರ ಬಗ್ಗೆ ವ್ಯತ್ಯಾಸ ಇಲ್ಲ.
ತಮ್ಮ ಹೆಸರು?
ರಮೇಶ್ ಸಿದ್ದಪ್ಪ ಕಟೇಕಾರ.